ಪ್ರೀತಿಯ ಓದುಗ ಬಂಧುಗಳಿಗೆ ಈ ನಿಮ್ಮ ಶಿಲ್ಪ ಎಂ ಶಿವಪಾರು ಮಾಡುವ ನಮಸ್ಕಾರಗಳು. ಅನಾರೋಗ್ಯ ಕಾರಣದಿಂದಾಗಿ ಸ್ವಲ್ಪ ದಿನದಿಂದ ಕಲ್ಯಾಣ ಪ್ರೇಮ ಕಲ್ಯಾಣ ಆಗಲಿ ಬೇರೆ ಕತೆಗಳನ್ನು ಆಗಲಿ ಹಾಕೋದಕ್ಕೆ ಆಗಲಿಲ್ಲ. ಈಗಲೂ ಸ್ವಲ್ಪ ಕಷ್ಟ ಇದೆ, ಧ್ವನಿ ಅಷ್ಟು ಕ್ಲಿಯರಾಗಿ ಬರ್ತಿಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಕಲ್ಯಾಣ ಪ್ರೇಮ ಕಲ್ಯಾಣ ಮೂವತ್ತೆಂಟನೇ ಸಂಚಿಕೆ. ಸಪ್ತಗೆ ಜ್ವರ ಬರಲು ರುದ್ರ ಕೆಲಸಕ್ಕೆ ಕೈ ಹಾಕದೆ ವಿಶ್ರಾಂತಿ ಪಡೆಯಬೇಕೆಂದು ಗದರಿ ಮಲಗಿ ವಿಶ್ರಾಂತಿ ಪಡೆಯುವಂತೆ ಮಾಡಿದ್ದ. ರಾತ್ರಿ ತನಗೆ ಜ್ವರ, ಚಾಪೆ ಮೇಲೆ ಮಲಗುವೆ ಎಂದಾಗಲೂ ಮಲಗಿದ್ದವಳ ಎತ್ತಿ ಹಾಸಿಗೆ ಮೇಲೆ ಉರುಳಿಸಿ ಬಿಗಿದಪ್ಪಿ ಮಲಗಿದ್ದ. ಜೊತೆಗೆ ಜ್ವರದ ತಾಪಕ್ಕೆ ಮಡದಿಗೆ ನಿದ್ದೆ ಬಾರದೆ ಹೋದಾಗ ಮೃದುವಾಗಿ ಅವಳ ಕೆನ್ನೆ ತಟ್ಟುತ್ತಾ ನಿದ್ದೆಯನ್ನ ಆಹ್ವಾನಿಸಿದ್ದ. ಮುಂಜಾನೆ ಸಪ್ತ ರುದ್ರನ ಅಪ್ಪುಗೆಯಿಂದ ಬಿಡಿಸಿಕೊಳ್ಳಲು ತೆಪ್ಪುಗ ಮಲಿಕ, ಇವತ್ತು ಶನಿವಾರ, ದೀಪು ಅಪ್ಪಯ್ಯನ ಜೊತೆ ಹೋಯ್ತಾಳ, ನೀನು ಕಾಲೇಜ್ಗೆ ಹೋಗೋದು ಬ್ಯಾಡ, ಇನ್ನೊಸಿ ಹೊತ್ತು ಮಲಗಿದ್ಬಾ, ನಾನು ಹೋಯ್ತೀನಿ ಎಂದು ಎದ್ದು ಹೊರ ಹೊದಿಕೆ ಹೊದಿಸಿ ಹೋದ. ಅವನಿಗೆ ಎದುರಾಡಲು ಆಗದೆ ಮಲಗಿದಳು. ರುದ್ರ ಸ್ನಾನ ಮುಗಿಸಿ ಬಂದವ ತಲೆಗ ನೀರು ಉಯ್ಕಬ್ಯಾಡ, ಒಳಜ್ವರ ಇರ್ಬೋದು, ಮುಖ ತೊಳೆದು ಹೊಟ್ಟೆಗ ತಿನ್ನು ಎಂದ. ತಲೆ ಆಡಿಸಿ ಎದ್ದು ಹೋದಳು. ಭಾಗೀರಥಿ ಯಾವ ಕೆಲಸ ಹಚ್ಚದೆ ಸೊಸೆಯನ್ನ ಜೋಪಾನ ಮಾಡಿದ್ದರು. ದೀಪು ಅದಾಗಲೇ ಶಾಲೆಯತ್ತ ಹೊರಟು ಬಿಟ್ಟಿದ್ದ ಕಾರಣ ತಿಂದು ಮಲಗಲೇಬೇಕಾಯ್ತು. ಮಧ್ಯಾಹ್ನ ದೀಪು ತಾತನ ಜೊತೆ ಬರಲು ಅವಳ ಜೊತೆ ಕುಳಿತಳು. ರುದ್ರ ಬಂದು ಗದರಲು ಮತ್ತೆ ಹೋಗಿ ಮಲಗಿಬಿಟ್ಟಳು. ಸಂಜೆಗೆ ಹಗುರಾಗಿದ್ದಳು. ಜ್ವರ ಪೂರ್ತಿ ಇಳಿದು ಹುಷಾರಾಗಿದ್ದರು. ಆದರೂ ಕೆಲಸ ಮುಟ್ಟುವಂತಿರಲಿಲ್ಲ. ಮಾರನೇ ದಿನ ಬೆಳಗ್ಗೆ ರುದ್ರ ಏಳುವ ಮೊದಲೇ ಎದ್ದು ಸ್ನಾನ ಮುಗಿಸಿ ಬಂದಿದ್ದಳು. ಅವನಿನ್ನೂ ನಿದಿರೆಯಲ್ಲಿದ್ದ. ಅವನ ಪಕ್ಕದಲ್ಲಿ ಕುಳಿತು ಅವನನ್ನೇ ಕಣ್ಣು ತುಂಬಿಕೊಂಡಳು. ಎರಡು ದಿನದಲ್ಲಿ ಅದೆಷ್ಟು ಕಾಳಜಿ ಮಾಡಿರುವ ಇನಿಯ ನೆನೆದು ತುಟಿಯಂಚು ಅರಳಲು, ಬೆರಳಲ್ಲಿ ಅವನ ಹಣೆ ಮೇಲಿನ ಕೂದಲು ನವಿರಾಗಿ ಸರಿಸಲು ಎಚ್ಚರವಾಗಿ ಹೋಯ್ತು ಅವನಿಗೆ. ಆದರೂ ಕಣ್ಣು ತೆರೆಯೋದಿಲ್ಲವಲ್ಲ ಮುಂದಿನ ಮುತ್ತಿನ ಉಡುಗೊರೆ ಪಡೆಯಲು. ಜಾಣ ಕಳ್ಳನ ಹಾಗೆ ನಟಿಸಲು ಮುಂದುವರೆಸಿದ. ಹಣೆಗೆ ತುಟಿಯೊತ್ತಿದಳು. ಮಲಗಿರುವವನ ಎದೆಬಡಿತ ಅದಾಗಲೇ ಏರಿಬಿಟ್ಟಿತು. ಕೆನ್ನೆಗಳಿಗೂ ಮುತ್ತಿಕ್ಕಲು ರುದ್ರನ ಎದೆಬಡಿತ ನೂರರ ಗಡಿಯಲ್ಲಿತ್ತು. ಹಬ್ಬದ ದಿನ ಇನಿಯ ಬೆಸೆದ ಅದರಗಳ ಬೆಸುಗೆ ನೆನಪಾಗಲು ನಾಚಿ ಕೆಂಪಾದವಳು ಮೀಸೆ ಗಡ್ಡದ ನಡುವೆ ಅವಿತಿದ್ದ ಅವನ ಪುಟ್ಟ ತುಟಿಗಳಿಗೆ ಮುತ್ತಿಡಲು ಮಾಯೆಗೊಳಗಾದಂತೆ ಬಾಗಿದರೆ ಅದೇ ಸಮಯಕ್ಕೆ ಅವ ಅವಳಾಗಲೇ ಹೋಗಿರುವಳು ಎಂದು ಕಣ್ಣು ತೆರೆಯಲು ಒಂದೇ ಆಗಲು ಅವಳು ಬೆಚ್ಚಿ ತಾನೇನು ಮಾಡಲು ಹೊರಟೆ ಎಂದು ನೆನೆದು ಪಟಪಟ ರೆಪ್ಪೆ ಬಡಿಯುತ್ತ ಅವನ ನೋಡಿದರೆ ತನ್ನ ಮೊಗದ ಸನಿಹವಿರುವ ತನ್ನವಳ ದುಂಡು ಮೊಗ ನೋಡಿ ಅವಳ ತುಟಿಗಳ ಸನಿಹ ಬಾಗುವುದು ನೋಡಿ ಅವ ಉಗುಳು ನುಂಗಿದ್ದ. ತಟ್ಟನೆ ಎದ್ದು ಹೊರಗೋಡಿ ಬಿಟ್ಟಳು. ಎದ್ದು ಕುಳಿತವ ನಾನು ಕಣ್ಣು ಬಿಡದೆ ಹೋಗಿದ್ರೆ ಎಂದು ಯೋಚಿಸಿದವ ತಲೆ ಒದರಿಕೊಂಡು ಹೊರಗೆ ನಡೆದ. ಅಣ್ಣೋ, ಎಳ್ನೀರ್ಗ ಅದೇನೋ ಬೆರ್ಸಿ ಕೊಟ್ಟಿದ್ದು ಯಾರಂತ ಗೊತ್ತಾಯ್ತಾ ನಿಂಗ? ಎಂದ ಜಗ್ಗ. ಇಲ್ಲಕಲ ಜಗ್ಗ, ಗೊತ್ತಾಗಿಲ್ಲ. ನಾನು ಯಾರ್ ಹತ್ರನೂವೆ ವಿಚಾರಿಸಿಲ್ಲ. ಆ ನಿಂಗನೇ ಇರ್ಬೇಕು. ಕುಸ್ತಿಲಿ ಗೆಲ್ಬೇಕು ಅಂತ ಹಂಗ್ ಮಾಡವ್ನ ಅನ್ನಿಸ್ತಾದ. ಎಂದ ರುದ್ರ. ಅಷ್ಟೇ ಅಲ್ಲ ಕಣಣ್ಣೋ, ನಿಂಗ ಆಸ್ಪತ್ರೆಯಾಗವನಂತೆ. ಬೆನ್ನು ನೋವತ್ಕಂಡು ಮದ್ದು ತಗತಾವ್ನಂತ. ಅವ್ನ ಕೂಟೆ ಮಾದ, ಕಾಳಿ ಇಬ್ರೂ ಇದಾರಂತ ಕಣಣ್ಣೋ. ನಂಗೇನೋ ಆ ಕಾಳಿದೇ ಈ ಕೆಲಸ ಅನ್ನಿಸ್ತಾದ. ಅತ್ಕವ್ವ ಹೆಂಗಿದ್ರೂ ಆ ಮದ್ದು ಬೆರೆಸಿದವ್ನ ನೋಡವ್ರ, ಅವ್ರನ್ನೇ ಕೇಳುದ್ರ ಗೊತ್ತಾಯ್ತದ ಎನ್ನಲು ಹೋಗಿ ಕೇಳು ಎಂದ ರುದ್ರ ತಣ್ಣನೆ. ನಾನಾ? ನಾನ್ಯಾಕಣ್ಣ, ನೀನೇ ಕೇಳು ಎಂದ ತಲೆ ಕೆರೆದುಕೊಂಡು ಜಗ್ಗ. ನಾನ್ ಕೇಳುದ್ರ ಹೇಳಲ್ಲ, ನೀನೇ ಕೇಳು. ಕಾಳಿ ಮಾದ ನಿಂಗ ಮೂವರ ಫೋಟೋ ತೋರ್ಸಿ ಕೇಳು ಹೇಳ್ತಾಳ. ಆಮ್ಯಾಲ ಅಣ್ಣ ಇದ್ನ ಅವ್ರಿಗೆ ಹೇಳ್ಬೇಡ ಅಂತಾನೂ ಹೇಳ್ತಾಳ. ಹೂಂ ಅನ್ನು, ಬಂದು ನಂಗೇಳು ಎಂದು ಎದ್ದು ಬೈಕ್ ಏರಿದ. ಜಗ್ಗ ಹಿಂದೆಯೇ ಓಡಿ ಬಂದು ಬೈಕ್ ಹತ್ತಿ ಕುಳಿತ. ಮನೆ ಮುಂದೆ ಬೈಕ್ ನಿಲ್ಲಿಸಿ ಜಗ್ಗ ಇಳಿದ ಕೂಡಲೇ ನಾನು ಬಸವನ್ ಗುಡಿ ಮುಂದ ಕೂತಿರ್ತೀನಿ ಕೇಳ್ಕಬಾ ಎಂದು ಹೊರಟ. ಜಗ್ಗ ಈಗಲೂ ಅರ್ಥವಾಗದೆ ತಲೆ ಕೆರೆದುಕೊಂಡು ಮನೆಯೊಳಗೆ ನಡೆದ. ಸಪ್ತ ದೀಪು ಜೊತೆ ಅವರೇಕಾಯಿ ಬಿಡಿಸುತ್ತ ಕುಳಿತಿದ್ದಳು. ಅವರ ಮುಂದೆ ಕುಳಿತವ ಅತ್ಕವ್ವ, ಅಣ್ಣಯ್ಯಂಗ ಎಳನೀರ್ಗ ಮದ್ದಾಕಿ ಕೊಟ್ಟಿದ್ದು ಯಾರ ಅಂತ ಗೊತ್ತಾ ನಿಮ್ಗ? ಅವನ ನೋಡುದ್ರ ಕಂಡು ಹಿಡಿದು ಹೇಳಿರಾ ಎನ್ನಲು ಹಾ ಅಣ್ಣ, ಅವರನ್ನ ನೋಡುದ್ರೆ ಕಂಡು ಹಿಡಿತೀನಿ ಎಂದಳು. ಫೇಸ್ ಬುಕ್ನಲ್ಲಿ ಹಾಕಿದ್ದ ನಿಂಗ ಮತ್ತು ಮಾದನ ಫೋಟೋ ತೋರಿದ್ದ. ಮಾದನ ಫೋಟೋ ತೋರಿದ್ದೇ ತಡ ಅಣ್ಣ ಇವ್ನೇ ಮದ್ದು ಬೆರೆಸಿದ್ದು ಎಂದಳು. ಸರಿಯಾಗಿ ನೋಡಿದ್ರ ಅತ್ಕವ್ವ, ಇವ್ನೇಯ ಮತ್ತೊಮ್ಮೆ ಕೇಳಿದ್ದ. ಹಾ ಅಣ್ಣ, ಸರಿಯಾಗಿ ನೋಡಿದೆ, ಇವ್ನೇ, ಆ ದಪ್ಪ ಮೀಸೆ ನೋಡಿ ಇವ್ನೇ ಇವ್ನೇ ಅವನು ಎಂದಳು. ಜಗ್ಗ ಯೋಚನೆಗೆ ಬೀಳಲು. ಅಣ್ಣ, ಇವನೇ ಅಂತ ಅವರಿಗೆ ಹೇಳ್ಬೇಡಿ. ಆಮೇಲೆ ಹೊಡೆಯೋದಕ್ಕೆ ಹೋದ್ರೆ ಏನ್ಮಾಡೋದು? ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಆಮೇಲೆ ಮಾವಯ್ಯ ಬೈತಾರೆ ಅವರನ್ನ. ನೀವೇ ಸ್ವಲ್ಪ ಹುಷಾರಾಗಿ ನೋಡ್ಕೊಳ್ಳಿ ಅವರನ್ನ ಎನ್ನಲು ಜಗ್ಗನಿಗೆ ನಗು ಬಂದುಬಿಟ್ಟಿತ್ತು. ತಡೆದು ಸರಿ ಎಂದು ತಲೆ ಆಡಿಸಿ ಹೊರಗೆ ಬಂದ. ಬಸವನ ಗುಡಿ ಬಳಿ ಬಂದವ ರುದ್ರನ ಪಕ್ಕ ಕುಳಿತು ಅಣ್ಣಯ್ಯ ನಿನ್ನ ನಾನು ಹುಷಾರಾಗಿ ನೋಡ್ಕಬೇಕಂತೆ ಎಂದು ಮುಸಿ ಮುಸಿ ನಗುತ್ತ. ಏನ್ಲಾ ನಿಂದು ಎಂದು ಗದರಲು ಅತ್ಕವ್ವ ಹೇಳುದ್ರು ಅವರನ್ನ ನೀವು ಹುಷಾರಾಗಿ ನೋಡ್ಕಳ್ಳಿ ಅಂತ ಎಂದ.
ಅವನ ತಲೆಗೆ ಮುಟಕಿ ಅದೇನು ಅಂತ ಸರಿಯಾಗಿ ಯೋಳು, ಇಲ್ಲ ಹಿಂಗೇ ಬಾಯಿ ಬಡ್ಕ ನಾನು ಹೋಯ್ತೀನಿ ಎಂದು ಎದ್ದೇಳಲು ಕೈ ಹಿಡಿದು ಕೂರಿಸಿದವ ಅಣ್ಣ ನಾನು ಮಾದ ನಿಂಗ ಇಬ್ರು ಫೋಟೋನ ತೋರ್ಸಿ ನೀನು ಹೇಳ್ದಂಗೆ ಕೇಳ್ದಿ. ಮಾದನೇ ಅಂತ ನಿನಗ ಮುದ್ದು ಬೆರೆಸಿ ಕೊಟ್ಟಿದ್ದು ಹಂಗಂತ ಅತ್ಕವ್ವ ಹೇಳುದ್ರು. ಜೊತ್ಗ ನೀನು ಹೇಳ್ದಂಗ ಅವ್ರಿಗೆ ಹೇಳ್ಬೇಡಿ, ಹೊಡೆದಾಟಕ್ ಹೋಗಿ ಮಾವಯ್ಯ ಏನಾದ್ರೂ ಬೈದ್ರೆ ಅಂದ್ರು. ಆಮೇಲ ಅಣ್ಣ ನೀವೇ ಅವರನ್ನ ಹುಷಾರಾಗಿ ನೋಡ್ಕಳಿ ಅಂದ್ರು ಎಂದು ಮತ್ತೆ ಮುಸಿ ಮುಸಿ ಮಾಡಲು. ಸಾಕು ಮುಚ್ಲಾ, ಅದೇನಾರಿ ಕಿಸಿಕಿಸಿ ಅನ್ನದು ನೀನು. ಅವಳು ಹಂಗೆ ಒಸಿ ಮೆತ್ಕ, ಎಲ್ಲಕ್ಕೂ ಹೆದರ್ತಾಳ. ಎಲ್ಲರ ಮೇಲೂ ಕಾಳಜಿ ಜಾಸ್ತಿ ಕಲಾ ಎಂದ. ಅಣ್ಣೋ ಸುಮ್ಕ ನಿನ್ನ ರೇಗ್ಸಕ್ಕ ಹಂಗಂದಿ ಅಷ್ಟೇ. ಅತ್ಕವ್ವ ದೇವತೆ ಕಣಣ್ಣೋ, ಮನೆಗ ಮಹಾಗೌರಿ. ಪುಣ್ಯ ಮಾಡಿದ್ವಣ್ಣ ನಾವೆಲ್ಲ ಅಂಥ ಹೆಣ್ಣು ನಮ್ಮನೆಗ ಕಾಲಿಡಕ್ಕ ಎನ್ನಲು. ರುದ್ರ ಮನದಲ್ಲಿ ಅವನ ಮನದೊಡತಿಯ ಚಿತ್ರವೇ ಮೂಡಿತ್ತು. ಅಣ್ಣೋ ಕನಸಿನಾಗ ಅತ್ಕವ್ವನ್ ಕೂಟೆ ಡ್ಯುಯೆಟ್ ಹಾಡಕ್ ಹೋಗ್ಬುಟ್ಯಾ ಹೆಂಗ ಎನ್ನಲು ಡ್ಯುಯೆಟ್ಟು? ಏನ್ಲಾ ಜಗ್ಗ ಹಿಂಗಾಡಿಯೇ, ಮೊದ್ಲು ಅಪ್ಪಯ್ಯಂಗ ಯೋಳಿ ನಿಂಗೊಂದು ಗಂಟಾಕ್ಬೇಕು ಕನ್ಲಾ, ಇಲ್ಲ ನನ್ ತಲ ತಿಂತೀಯೇ ಎಂದ. ನಂಗೇನು ತೊಂದ್ರೆ ಇಲ್ಲಣ್ಣ, ಮದುವೆ ಆಗ್ಬುಡ್ತೀನಿ. ಆದ್ರ ನಾನು ಚಿಕ್ಕಪ್ಪ ಆಗಕ್ಕೂ ಮೊದ್ಲೇ ಅಪ್ಪ ಆಗ್ಬುಡ್ತೀನಿ, ನೀನು ಅಪ್ಪ ಆಗಕ್ಕೂ ಮೊದ್ಲೇ ದೊಡ್ಡಪ್ಪ ಆಗ್ಬುಡ್ತೀಯೆ ಅಂತ ದಿಗಿಲು ಕಣಣ್ಣೋ ಅಟ್ಟೆ ಎಂದು ನಗಲು ಜಗ್ಗನ ಬೆನ್ನಿಗೊಂದು ಗುದ್ದು ಕೊಟ್ಟು ಜಾಸ್ತಿ ಮಾತು ಆಯ್ತು ಕಲಾ ನಿಂದು, ಹೋಗು ಒಂದು ಮುದ್ದ ನುಂಗಿ ಬಿದ್ಕ. ನನ್ ತಲ ತಿನ್ಬ್ಯಾಡ, ನಂಗ್ ಕೆಲ್ಸ ಅವ ಎಂದು ಬೈಕ್ ಏರಲು ಹಿಂದೆ ಪಟ್ಟಾಗಿ ಕುಳಿತ ಜಗ್ಗ. ರುದ್ರ ಮಾದನ ಮನೆ ಮುಂದೆ ಬೈಕ್ ನಿಲ್ಲಿಸಲು ಜಗ್ಗ ಅಣ್ಣಾ ಇದೇನಾ ಇದು ಇವತ್ತೇ ಮುಹೂರ್ತ ಇಟ್ಟಿದ್ಯಾ ಮಾದಂಗ ದೊಡ್ಡಯ್ಯ ಬಾರ್ಕೋಲು ಹಿಡ್ದು ಬತ್ತಾರಷ್ಟೆ. ಎನ್ನಲು ಬಾರ್ಕೋಲು ನನ್ನತ ಆಗಕಿಲ್ಲ ಬಲಾ ಎಂದು ಬಾಗಿಲ ಬಳಿ ನಡೆದ. ಮಾದನ ಮನೆ ಬಾಗಿಲು ಬೀಗ ಜಡಿದಿತ್ತು. ಅಲ್ಲಿಂದ ನಿಂಗನಿದ್ದ ಆಸ್ಪತ್ರೆಗೆ ಹೋಗಿದ್ದ. ಅವನು ಡಿಸ್ಚಾರ್ಜ್ ಆಗಿದ್ದ. ಮತ್ತೆ ನಿಂಗನ ಊರಿನ ತನ್ನ ಗೆಳೆಯನಿಗೆ ಕರೆ ಮಾಡಿ ನಿಂಗ ಊರಲ್ಲಿ ಇರುವನೇ ಎಂದು ಕೇಳಲು ಊರಿಗೆ ಅವ ಬಂದಿಲ್ಲ ಎಂದು ಸುದ್ದಿ ಬಂತು. ಮೂರು ಕೋಡಂಗಿಗಳು ಊರ್ಬುಟ್ಟು ಎಲ್ಲೋದ್ರಲಾ ಎಂದ ರುದ್ರನಿಗೆ ನಿಂಗ ಹೆದ್ರಿ ಬಿಲದಾಗೆ ಅವಿತಿರ್ಬೇಕು ಕಣಣ್ಣೋ, ಬಿಲದಿಂದ ಆಚೆಕಡೆ ಬಂದಾಗ ಖರ್ಚಿಗ್ ಕೊಡದು, ಬಣ್ಣ ಹಟ್ಟಿಗೋಗವ, ಹೊಟ್ಟೆ ತಾಳ ಆಗ್ತಾದ, ಅವರೆಕಾಳು ಸಾರು ಮುದ್ದ ಹೊಡಿಬೇಕು ಮೊದ್ಲು ಎಂದು ರುದ್ರನ ಜೊತೆ ಮನೆಗೆ ಹೊರಟ ಜಗ್ಗ. ರಾತ್ರಿ ಊಟ ಮುಗಿಯಲು ಭಾಗೀರಥಿ ನಾಳಕ ಎಲ್ರೂ ಮನಾಲೇ ಇರಿ, ದೇವಸ್ಥಾನದಲ್ಲಿ ಪೂಜ ಮಾಡಿಸ್ಬೇಕು ಎನ್ನಲು ಪ್ರಿಯಾ ನಾಳೆ ಏನ್ ವಿಶೇಷ ಅತ್ತೆ ಎಂದಳು. ಅವತ್ತು ನಿಮ್ಮೂರ್ ಜಾತ್ರೆಯಾಗ ಸಪ್ತ ನೀರಿಗ ಬಿದ್ದೋಗಿದ್ಲಲ್ಲ, ಅವತ್ತು ದೇವ್ರಿಗ ಪೂಜ ಮಾಡಿಸ್ತೀನಿ ಅಂತ.
ಹರ್ಕೆ ಹೊತ್ತಿದ್ದು ನಾನು ಶೈಲಾ ಇಬ್ರೂವೆ. ಅದ್ಕ ನಾಳಕ ಶೈಲಾನುವೆ ಬತ್ತಾಳ, ಹೋಗಿ ಸಪ್ತ ಹೆಸರಾಗ ಪೂಜ ಮಾಡ್ಸವು ಅಂತ' ಎಂದರು ಸೋಮಪ್ಪ. ಪೂಜಾರಪ್ಪಂಗ ಎಲ್ಲ ತಯಾರಿ ಮಾಡಾಕ ಹೇಳೇವ್ನಿ. ಹೂವು ಹಣ್ಣು ಎಲ್ಲ ತಂದ್ಕೊಟ್ಟು ಬಂದೇವ್ನಿ. ಒತ್ತಾರೆ ಒಸಿ ಬೇಗ ದೇವಸ್ಥಾನಕ್ ಹೋಗ್ಬೇಕು. ಲೋ ಜಗ್ಗ ಪ್ರಸಾದ? ಪ್ರಸಾದ ಮಾಡಾಕ ಹೇಳೇವ್ನಿ ಅಲ್ ನಿಂತು ನೋಡ್ಕಳಿ ಎಂದರು. ಪ್ರಿಯಾ ತುಟಿ ಬಿಗಿ ಹಿಡಿದು ಕುಳಿತರೆ ಸಪ್ತ ಕಣ್ಣು ತುಂಬಿಕೊಂಡು ಭಾಗೀರಥಿ ಹೆಗಲಿಗೆ ಒರಗಿದಳು. ರುದ್ರ ಅವಳನ್ನೊಮ್ಮೆ ನೋಡಿ ಕೋಣೆಗೆ ನಡೆದ. ಬೆಳಗ್ಗೆಯಿಂದ ರುದ್ರನ ಕಣ್ಣು ತಪ್ಪಿಸಿ ಓಡಾಡಿದ್ದಳು ಮಡದಿ. ಕಾರಣ ಬೆಳಗ್ಗೆ ತಾನು ಮಾಡಹೊರಟ ಸಿಹಿ ತಪ್ಪಿಗೆ ಮುಜುಗರ ತಾಳಿ. ಈಗ ಮಲಗಲು ಬಂದರೆ ರುದ್ರ ಇನ್ನೂ ಎಚ್ಚರದಿಂದಿರುವ. ರೆಪ್ಪೆ ಮೇಲೆತ್ತದೆ ಅವನ ಪಕ್ಕ ಮೊಲದ ಮರಿಯಂತೆಯೇ ಮುದುಡಿ ಮಲಗಲು. ಓ ನಿಂಗ ದಿನಾ ಬುಡ್ಸಿ ಬುಡ್ಸಿ ಹೇಳ್ಬೇಕಾ? ಆಟ್ ದೂರ ಯಾಕ್ ಮಲಗಿದ್ದಿ? ಹೇಳ್ದಿ ತಾನೆ ಜ್ವರ ಬಂದ್ರುವೆ ನನ್ ಎದೆ ಮ್ಯಾಲೆ ಮಲಿಕಬೇಕು ನೀನು ಅಂತ ಎಂದು ಗದರುವ ದನಿಯಲ್ಲೇ ಹೇಳಿದ ಅವನ ರೀತಿಗೆ ಥಟ್ಟನೆ ಅವನತ್ತ ಮಗ್ಗಲು ಬದಲಿಸಿ ಅವನ ಎದೆ ಮೇಲೆ ತಲೆಯಿಟ್ಟು ನಿಧಾನವಾಗಿ ಉಸಿರಾಡಿದವಳು ಅಪ್ಪಾ ಶಿವಾ ಇದನ್ನೇ ಮೆಲ್ಲಗೆ ಹೇಳೋದಕ್ಕಾಗಲ್ವಾ ಇವರಿಗೆ? ನೀನು ನನ್ನೆದೆ ಮೇಲೆ ಮಲಗಿದ್ರೆ ನಂಗೆ ನಿದ್ದೆ ಬರೋದು, ಇಲ್ಲ ಅಂದ್ರೆ ನಿದ್ದೆ ಬರೋಲ್ಲ ಬಾ ಮಲಗು ಅಂತ ಹೀಗೆ ಜೋರು ಮಾಡಿದ್ರೆ ನಂಗೆ ಭಯ ಆಗಲ್ವಾ ಎಂದು ಮನದಲ್ಲೇ ಗೊಣಗೊಣ ಮಾಡಿಕೊಂಡವಳು ಆದ್ರೂ ನೀವು ಹೀಗಿದ್ರೇನೆ ಚೆಂದ. ಎಂದು ಕಿರುನಕ್ಕಳು. ಬೆಳಗ್ಗೆ ತನ್ನ ತುಟಿಯ ಬಳಿ ಬಾಗಿದ್ದವಳ ನೆನೆದು ಬೆಳಗ್ಗೆ ಯಾಕ ಹಂಗ ಹೆದರಿ ಓಡೋದೆ? ನಾನೇನಾರ ಹೊಡುದ್ನಾ ಇಲ್ಲ ಬೈದ್ನಾ ಎಂದವನ ಮಾತಿಗೆ ಉಗುಳು ನುಂಗಿದವಳು ಭದ್ರವಾಗಿ ಕಣ್ಣು ಮುಚ್ಚಿ ಮಾತಾಡದೆ ಉಳಿದಳು. ನಿಂಗಿನ್ನೂ ನಿದ್ದ ಹತ್ತಿಲ್ಲ ಅಂತ ನಂಗೊತ್ತು. ನೀನು ನನ್ ಹೆಂಡ್ತಿ. ಅದು ನೆನಪೈತಲ್ವಾ ನಿಂಗ? ನಾನು ನೀನು ಇಬ್ರೇ ನಮ್ ಕೋಣ್ಯಾಗ ಇದ್ದಾಗ ನೀನು ನನ್ನ ತಬ್ಕಳದು ಮುತ್ತಿಡದು ಮಾಡುದ್ರ ಅದ್ರಲ್ಲಿ ತಪ್ಪೇನಿಲ್ಲ. ಹೆದ್ರುಕಳದು ಏನಿಲ್ಲ. ನಾನು ಸುಮ್ಸುಮ್ಕೆ ಇದಕ್ಕೆಲ್ಲ ಬೈಯಾಕೂ ಇಲ್ಲ. ಗಂಡ ಹೆಂಡ್ತಿ ಮುದ್ದಾಡದು ತಪ್ಪೇನಲ್ವಲ್ಲ? ಮತ್ಯಾಕ ಹೆದ್ರಿ ಓಡಿಯೆ? ಧೈರ್ಯವಾಗಿ ನೀನು ಹೆಂಗಿರ್ಬೇಕೋ ಹಂಗಿರು. ಕೊಡಬೇಕಾದದ್ದು ಕೊಡು. ನಂಗೇನ್ ಬೇಸ್ರ ಇಲ್ಲ ಎಂದ. ಅವನ ಸೀದಾ ಸಾದಾ ಮಾತಿಗೆ ಹುಡುಗಿ ಸೂರ್ಯನ ಕಿರಣದ ಶಾಖಕ್ಕೆ ಕರಗುವ ಇಬ್ಬನಿಯಂತೆ ಕರಗಿ ಹೋದವಳು ನಾಚಿಕೆಯಲ್ಲಿ ಮೇಲೇಳ ಹೊರಟರೆ ಅದನ್ನ ಮೊದಲೇ ಊಹಿಸಿದಂತೆ ಅವಳನ್ನ ಭದ್ರಪಡಿಸಿಕೊಂಡು ಬಿಟ್ಟಿದ್ದ ರುದ್ರ. ಅಲ್ಲಿಗೆ ಹುಡುಗಿಗೆ ಅವನೆದೆ ಮಾತ್ರವೇ ಅವಿತುಕೊಳ್ಳಲು ಉಳಿದ ಜಾಗ. ಅವನೆದೆಗೆ ಮೊಗವೊತ್ತಿ ಮೌನವಾಗಿ ನಾಚಿಕೆಯಲ್ಲಿ ಬಂಧಿಯಾಗಿ ಕಣ್ಣು ಮುಚ್ಚಿ ಮಲಗಿಬಿಟ್ಟಳು. ಅವನಿಗೂ ಗೊತ್ತು ಅವಳಿಗೆಷ್ಟು ಲಜ್ಜೆ ಕಾಡುತ್ತಿದೆ ತನ್ನ ಮಾತಿನಿಂದ ಎಂದು. ಅಪ್ಪುಗೆಯಲ್ಲಿ ನೆಮ್ಮದಿಯ ನಿದ್ದೆಗೆ ಜಾರಿದ್ದ.
ರೀ ರೀ ಎಂದು ಕಿವಿಗೆ ಬೀಳುವ ಇಂಪಾದ ಧ್ವನಿ, ಎದೆ ಮೇಲೆ ಹಗುರಾಗಿ ತಟ್ಟುವ ಕೈ ಸ್ಪರ್ಶ, ಜೊತೆಗೆ ಹಣೆ ಮೇಲೆ ಬೆಚ್ಚನೆ ತೊಟ್ಟಿಕ್ಕಿದ ಹನಿ. ನಿಧಾನವಾಗಿ ಕಣ್ಣು ತೆರೆಯಲು ಸ್ನಾನ ಮುಗಿಸಿ ಸೀರೆ ಉಟ್ಟು ಒದ್ದೆ ಕೂದಲನ್ನು ಒರೆಸುತ್ತ ನಿಂತ ಮಡದಿ ಕಂಡಳು. ಏನೆಂದು ಕಣ್ಣಲ್ಲೇ ಕೇಳಿದ. ಮಾವಯ್ಯ ದೇವಸ್ಥಾನಕ್ಕೆ ಹೋಗೋಕೆ ಕೂಗ್ತಾಯಿದಾರೆ ನಿಮ್ಮನ್ನ ಎನ್ನಲು ಮೇಲೆದ್ದು ಹೊರಗೆ ನಡೆದ. ಬೇಗ ಸ್ನಾನ ಮುಗಿಸಿ ದೇವಸ್ಥಾನಕ್ಕ ಹೋಗ್ಲಾ, ಅಲ್ಲಿ ತಯಾರಿ ನೋಡು, ಹೆಂಗಸ್ರೆಲ್ಲ ನಡ್ಕಂಡೆ ಆಮ್ಯಾಲೆ ಬತ್ತಾರ ಎನ್ನಲು ತಲೆ ಆಡಿಸಿ ಸ್ನಾನ ಮುಗಿಸಿ ಬರಲು ಸಪ್ತ ಅದಾಗಲೇ ತಯಾರಾಗಿ ಕನ್ನಡಿ ಮುಂದೆ ಸಿಂಧೂರ ಹಚ್ಚಿಕೊಳ್ಳುತ್ತಿದ್ದಳು. ಅವಳ ಹಿಂದೆ ಬರೀ ಟವಲ್ನಲ್ಲಿ ನಿಂತಿದ್ದವನ ಪ್ರತಿಬಿಂಬ ಕನ್ನಡಿಯಲ್ಲಿ ನೋಡಿ ರೆಪ್ಪೆ ಬಾಗಿಸಿ ಕೈಗೆ ಬಳೆ ತೊಟ್ಟುಕೊಳ್ಳುವವಳ ಹಿಂದೆ ನಿಂತವ ಮಾತ್ರ ಮಡದಿ ಅಂದ ಚೆಂದ, ಲಜ್ಜೆಭರಿತ ಮೊಗ, ಕೆಂಪು ದುಂಡು ಕೆನ್ನೆಗಳು, ಬಾಗಿದ ರೆಪ್ಪೆಗಳ ಬಲು ಆಸ್ಥೆಯಿಂದ ನೋಡಿದವ ಹಿಂದಿನಿಂದ ಅವಳ ನಡು ಸುತ್ತಲೂ ಕೈಗಳ ಬಳಸಿ ಅವಳ ಭುಜದ ಮೇಲೆ ಗಲ್ಲ ಊರಲು ಕಂಪಿಸಿ ಭದ್ರವಾಗಿ ಕಣ್ಣು ಮುಚ್ಚಿ ನಿಂತುಬಿಟ್ಟಳು. ಅವಳ ಈ ಲಜ್ಜೆ ಬಲು ಪ್ರಿಯವೂ ಹೌದು, ಅವನ ಭಯವೂ ಹೌದು. ಭುಜದ ಮೇಲೊಂದು ಮುತ್ತಿಟ್ಟು ಕೊರಳಿಗೆ ಮುತ್ತಿಡಲು ಅವನಿಗಿನ್ನಷ್ಟು ಆತು ಅವನನ್ನೇ ಒರಗಿದಳು. ಮುತ್ತಿನ ಸಾಲು ಕೆನ್ನೆಗೆ ಸೇರಿತ್ತು. ತನ್ನತ್ತ ತಿರುಗಿಸಿಕೊಂಡವ ತನ್ನವಳ ಹಣೆಗೆ ಹಣೆ ಒತ್ತಿ ಮೂಗಿಗೆ ಮೂಗು ತಾಗಿಸಿ ತುಟಿಗಳತ್ತ ಸಾಗಲು ಚಿಕ್ಕೀ ಕಾವ್ಯಕ್ಕ ಬಂದ್ಲು ಎಂದು ದೀಪು ಕೂಗುತ್ತ ಕೋಣೆಯೊಳಗೆ ಬರಲು ಅವಳನ್ನ ಬಿಟ್ಟು ಹಿಂದೆ ಸರಿದುಬಿಟ್ಟ. ಅವನೇನೋ ಸರಿದುಬಿಟ್ಟ. ಆದರೆ ಅದನ್ನ ನಿರೀಕ್ಷಿಸದೆ ಅವನಲ್ಲೇ ತನ್ನ ತನುವಿನ ಭಾರ ಬಿಟ್ಟು ನಿಂತ ಹೆಣ್ಣು ಕೆಳಗೆ ಬೀಳುವಂತಾಗಲು ಮತ್ತವನೇ ಅವಳ ನಡು ಬಳಸಿ ನಿಲ್ಲಿಸಿ ಒಮ್ಮೆ ಅವನ ನೋಡಿ ಹೊರಗೋಡಿಬಿಟ್ಟಳು. ತಲೆ ಒದರಿ ಬಟ್ಟೆ ತೊಟ್ಟು ದೇವಸ್ಥಾನದತ್ತ ನಡೆದ. ತಾನು ಕೂಡ ತನ್ನ ಗಂಡನಿಗಾಗಿ ನೂರೊಂದು ಪ್ರದಕ್ಷಿಣೆ ಹಾಕುವೆ ಎಂದು ಹರಕೆ ಹೊತ್ತಿದ್ದಳಲ್ಲ ಅದಕ್ಕಾಗಿ ಅತ್ತಮ್ಮ, ನಾನು ಕಾವ್ಯ ದೀಪು ಬೇಗ ದೇವಸ್ಥಾನಕ್ಕೆ ಹೋಗ್ತೀವಿ ಎಂದು ಕೇಳಿಕೊಂಡು ಮೊದಲು ದೇವಸ್ಥಾನ ತಲುಪಿಬಿಟ್ಟಳು. ಏನಕ್ಕಾ ಇಷ್ಟು ಬೇಗ ಯಾಕೆ ಹತ್ತು ಗಂಟೆಗಂತೆ ಪೂಜೆ, ನೀನು ಏಳು ಗಂಟೆಗೆ ಕರೆದುಕೊಂಡು ಬಂದಿದ್ದೀಯಲ್ಲ ಎಂದಳು ಕಾವ್ಯ. ನೀನು ದೀಪು ಇಲ್ಲೇ ಕುಳಿತು ಲೆಕ್ಕ ಹಾಕು ಆಯ್ತಾ, ನಾನು ಹರಕೆ ಹೊತ್ತಿದ್ದೀನಿ ಶಿವನಿಗೆ ನೂರೊಂದು ಸುತ್ತು ಪ್ರದಕ್ಷಿಣೆ ಹಾಕ್ತೀನಿ ಅಂತ, ಮನೆಯವರು ಬರುವಷ್ಟರಲ್ಲಿ ಹರಕೆ ಮುಗಿಸ್ತೀನಿ ಎನ್ನಲು.
ನೂರೊಂದಾ? ಅಯ್ಯೋ ಅಕ್ಕ, ಅಷ್ಟೊಂದು ಎನ್ನಲು ಸುಮ್ನೆ ಕುಳಿತು ಲೆಕ್ಕ ಹಾಕು, ಜಾಸ್ತಿ ಮಾತಾಡ್ಬೇಡ. ಎಂದು ಆಲಯದ ಮುಂದೆ ಕೈಮುಗಿದು ಶಿವಪ್ಪಾ ನೀನು ಅವರಿಗೆ ಏನೂ ಅಪಾಯ ಆಗದಂತೆ ಕಾದೆ ಅಲ್ವಾ, ನಾನು ಈಗ ಹರಕೆ ತೀರಿಸ್ತೀನಿ, ನಿನಗೆ ಕೋಟಿ ವಂದನೆಗಳು ತಂದೆ ಎಂದು ವಂದನೆ ಅರ್ಪಿಸಿ ಪ್ರದಕ್ಷಿಣೆ ಆರಂಭಿಸಿದಳು. ಜಗ್ಗ, ರುದ್ರ, ಪ್ರಸಾದ ಮೂವರು ದೇವಸ್ಥಾನದ ಹಿಂಭಾಗದ ಊಟದ ಹಾಲ್ನಲ್ಲಿ ತಯಾರಿಯಲ್ಲಿದ್ದರು. ಎಂಟು ಗಂಟೆಯ ಹೊತ್ತಿಗೆ ಐವತ್ತು ಸುತ್ತು ಪ್ರದಕ್ಷಿಣೆ ಮುಗಿಸಿದ್ದಳು. ಸ್ವಲ್ಪ ದೊಡ್ಡದಾದ ದೇವಾಲಯವದು. ಆಗಲೇ ಸುಸ್ತಾಗಿ ಹೋದಳು. ತುಸು ಬಿಸಿಲೂ ಆಗ ಶುರುವಾಗಿತ್ತು. ಒಂಬತ್ತಕ್ಕೆ ತೊಂಬತ್ತು ಸುತ್ತು ಮುಗಿಸಲು ಕಾಲುಗಳು ನೋವಾಗಲು ಪ್ರದಕ್ಷಿಣೆ ನಿಧಾನವಾಯಿತು. ಸುಡು ಬಿಸಿಲು ಒಂಬತ್ತು ಮೂವತ್ತಕ್ಕೆಲ್ಲ ರುದ್ರ ದೇವಸ್ಥಾನದ ಮುಂಭಾಗ ಬಂದವ ದೀಪು ಕಾವ್ಯನ ನೋಡಿ ಅವರತ್ತ ನಡೆದ. ಮಗಳೇ ಇಷ್ಟು ಬೇಗ ಬಂದ್ಯಾ ಎಂದರೆ ನಾನು ಆಗ್ಲೇ ಬಂದೆ ಚಿಕ್ಕಾ ಎಂದಿತು. ಅಷ್ಟು ಬೇಗ ಯಾಕ್ ಬರಕ್ ಹೋದೆ, ಕಾವ್ಯ ಮನೆಯವರ ಜೊತೆ ಬರದಲ್ವಾ ಎನ್ನಲು ಭಾವ ನಾನಲ್ಲ ಅಕ್ಕ ಕರೆದುಕೊಂಡು ಬಂದಿದ್ದು, ಏಳು ಗಂಟೆಗೆ ಬಂದ್ವಿ, ನಾವು ಕುಳಿತೇ ಸುಸ್ತಾದ್ವಿ, ಅಲ್ನೋಡಿ ಹರಕೆ ಅಂತ ನೂರು ಸುತ್ತು ಪ್ರದಕ್ಷಿಣೆ ಹಾಕಿದಾಳೆ ಎನ್ನಲು ಕಾವ್ಯ ತೋರಿದತ್ತ ನೋಡಿದ್ದ. ಕೈ ಮುಗಿದು ನಿಧಾನವಾಗಿ ಪಾದ ಊರುತ್ತಾ ದೇವಸ್ಥಾನದ ಬಾಗಿಲಲ್ಲಿ ಕೈಮುಗಿದು ಮುಂದೆ ನಡೆದಳು. ನೂರು ಸುತ್ತು ಪ್ರದಕ್ಷಿಣೆ ಎಂದಾಗಲೇ ಅರಿವಾಯ್ತು ನನಗಾಗಿಯೇ ಈ ಹರಕೆ ಎಂದು. ದಾಪುಗಾಲಿಡುತ್ತಾ ಅವಳತ್ತ ಬಂದವ ಅವಳ ಕೈ ಹಿಡಿದು ಸಾಕು ಬಾ ಪ್ರದಕ್ಷಿಣೆ ಹಾಕಿದ್ದು, ನೂರು ಇನ್ನೂರು ಸುತ್ತಾಕ್ತೀನಿ ಅನ್ನಕಿಂತ ಪೂಜ ಗೀಜ ಅಂತ ಹರಕೆ ಹೊರಕಿಲ್ವಾ, ಇದೆಲ್ಲ ಬೇಕಾ ನಿಂಗ, ಕಾಲು ಏನಾಗ್ಬೇಕು ಅಂತ, ಸಾಕು ನಿನ್ನ ಹರಕೆ ಬಾ ಎಂದು ಕೈ ಹಿಡಿದು ಎಳೆಯಲು. ರೀ ಪ್ಲೀಸ್ ಇನ್ನೊಂದೇ ಸುತ್ತು ಉಳಿದಿರೋದು, ಈಗ ನಿಲ್ಲಿಸಿಬಿಟ್ರೆ ನೂರು ಸುತ್ತು ಪ್ರದಕ್ಷಿಣೆ ಕೂಡ ವ್ಯರ್ಥ ಆಗತ್ತೆ, ಇದೊಂದು ಸುತ್ತು ಹಾಕಿ ಬರ್ತೀನಿ ಎಂದವಳ ಕೋರಿಕೆ ಅವಳ ಕಣ್ಣಲ್ಲಿ ಕಂಡ ಹನಿ ಬೇಡುವಂತ ಧ್ವನಿ ಕೇಳಿ ಮುಷ್ಟಿ ಬಿಗಿಯಾಗಿ ಹಿಡಿದು ಅವಳ ಜೊತೆ ಹೆಜ್ಜೆ ಹಾಕಿದ್ದ. ಅವನ ಕೋಪ ತುಂಬಿದ ಕಣ್ಣು ನೋಡಿ ಭಯವಾದರೂ ಹರಕೆ ತೀರಿಸಲೇಬೇಕು ಎಂದು ಮುಂದೆ ಹೆಜ್ಜೆ ಹಾಕಿದ್ದಳು. ಆಗಾಗ ಅವನತ್ತ ನೋಡುತ್ತಲೇ ಕೊನೆಯ ಸುತ್ತು ಮುಗಿಸಿ ಕೈ ಮುಗಿದು ಶಿವನಿಗೆ ಧನ್ಯವಾದಗಳ ಸಮರ್ಪಿಸಿ ಗಂಡನತ್ತ ನೋಡಲು ಧುಮುಗುಡುತ್ತಾ ಅವಳನ್ನ ದಿಟ್ಟಿಸಿದ.
ತಲೆ ಬಾಗಿಸಿ ನಿಂತುಬಿಟ್ಟಳು. ಇಂಥ ಹರಕೆನೇ ಯಾಕ? ಒಂದು ಪೂಜೆ ಮಾಡಿಸ್ತೀನಿ, ಹಣ್ಣು ಕಾಯಿ ಒಡಿತೀನಿ, ಊಟ ಹಾಕಿಸ್ತೀನಿ ಅಂತ ಹರಕೆ ಹೊತ್ರ ಬ್ಯಾಡ ಅಂದನಾ ನಿನ್ ಶಿವ ಎಂದ ಗಡುಸಾಗಿ. ಅದೆಲ್ಲ ಮಾಡ್ಸೋಕೆ ನಾನ್ ಕಷ್ಟಪಟ್ಟು ದುಡಿದು ಹಣ ಇಟ್ಟಿಲ್ವಲ್ಲ, ನಿಮ್ಮ ಆರೋಗ್ಯಕ್ಕೆ ಬೇಡಿ ನಿಮ್ಮ ಬಳಿ ಹಣ ಕೇಳಿದ್ರೆ ಸರಿಹೋಗಲ್ಲ, ಹರಕೆ ನಾನೇ ನನ್ನ ಶ್ರಮದಿಂದ ತೀರಿಸ್ಬೇಕು ಅಂತ ಈ ಹರಕೆ ಹೊತ್ತೆ. ನಿಮಗೆ ಕೋಪ ಬಂದಿದ್ರೆ ಕ್ಷಮಿಸಿ ಎಂದು ಮೆಲ್ಲನೆ ನುಡಿದಳು. ಕ್ವಾಪನಾ? ನಿಂಗ ಸರಿಯಾಗಿ ಎರಡು ಬಾರಿಸ್ಬೇಕು ಅನಿಸ್ತಾದ. ಏನ್ ಮಾಡನೋ ಮೊದ್ಲೇ ಕಾಲು ಊರಕ್ಕಾಗ್ದೆ ಒದ್ದಾಡ್ತಾ ಇದೀಯೆ ಅಂತ ಹಲ್ಲು ಕಚ್ಚಿ ನಿಂತಿವ್ನಿ ಎಂದ ಮುಖ ತಿರುಗಿಸಿ. ಕಣ್ಣಲ್ಲಿ ನೀರು ತುಂಬಿಕೊಂಡವಳು ಪರ್ವಾಗಿಲ್ಲ ನಿಮ್ ಕೋಪ ಹೋಗತ್ತೆ ಅಂದ್ರೆ ಎರಡೇನು ನಾಲ್ಕು ಬೇಕಿದ್ರೂ ಹೊಡೀರಿ ಎಂದವಳು ಬಿಕ್ಕಲು ತಟ್ಟನೆ ಅವಳತ್ತ ತಿರುಗಿದ್ದ. ಕಂಗಳು ತುಂಬಿಕೊಂಡಿದ್ದರೆ ಕೆನ್ನೆ ಕೆಂಪಾಗಿದ್ದವು ಅಳಲು. ಹಣೆ ತೀಡಿಕೊಂಡವ ಹೊಡೀತೀನಿ ಅಂದ್ರ ಹೊಡೀರಿ ಅನ್ನೋ ಹೆಂಡ್ರು ಯಾರ್ಗೂ ಸಿಗಕಿಲ್ಲ. ನಂಗ್ ಕೊಟ್ಟವ್ನ ನೋಡು ಶಿವ. ಈಗ ನಾನ್ ಹರಕೆ ತೀರಿಸ್ಬೇಕು ನೂರು ಸುತ್ತಾಕಿ. ಎಂದು ಅವಳ ಕೆನ್ನೆ ಮೇಲೆ ಜಾರಿದ ಹನಿ ಒರೆಸಿ ಭುಜ ಬಳಸಿ ಕರೆದೊಯ್ದವ ಮರದ ಕೆಳಗೆ ಕಲ್ಲಿನ ಮೇಲೆ ಕೂರಿಸಿ ಅಳದ್ ನಿಲ್ಸು, ಮೊದ್ಲೇ ಈ ರುದ್ರ ಒರಟ ಅಂತ ಜನ. ನೀನ್ ಗೊಳೋ ಅನ್ನದು ನೋಡಿ ನಾನ್ ಹೊಡೆದಿವ್ನಿ ಅಂದ್ಕಂಡ್ರೂ ಆಶ್ಚರ್ಯ ಇಲ್ಲ ಎನ್ನಲು ಕಣ್ಣೊರೆಸಿಕೊಂಡು ತಲೆ ಎತ್ತದೆ ಕುಳಿತಳು. ಕಾಲು ನೋಯ್ತಾವಾ ಎಂದ. ಇಲ್ಲ ಎಂದು ತಲೆ ಆಡಿಸಿದಳು. ಅವಳನ್ನೇ ನೋಡುತ್ತ ಉಳಿದ. ಅವನ ದೃಷ್ಟಿ ತನ್ನ ಮೇಲಿರುವುದು ತಿಳಿದು ತುಟಿಯಂಚಲ್ಲಿ ನಾಚಿಕೆ ಹೊತ್ತು ಮೊಗ ಕೆಂಪೇರಿಸಿಕೊಂಡವಳ ನೋಡಿ ದೃಷ್ಟಿ ಬದಲಿಸಿ ಕುಳಿತ. ಮುಂದುವರಿಯುವುದು. ಮಿಸ್ ಮಿಸ್ ಮಾಡಿಕೊಂಡ್ರಾ ರಗಡ್ ರುದ್ರ ಮುದ್ದು ಸಪ್ತನ? ಹಾಗಿದ್ರೆ ಬೇಗ ಕಮೆಂಟ್ ಮಾಡಿ, ರುದ್ರ ಕಾಯ್ತವನೆ ನಿಮ್ಮ ಕಮೆಂಟ್ ಓದೋಕ್ಕೆ. ಧ್ವನಿ ಅಷ್ಟು ಕ್ಲಾರಿಟಿ ಇಲ್ಲ. ನೀವು ಕತೆ ಬೇಕೇ ಬೇಕು ಅಂದಿದ್ದರಿಂದ ಕಷ್ಟಪಟ್ಟು ಓದಿದ್ದೀನಿ. ನೀವು ಕಷ್ಟಪಟ್ಟು ಇಷ್ಟಪಟ್ಟು ಕೇಳಿಸ್ಕೊಳ್ಳಿ, ಹಾಗೆ ಕಮೆಂಟ್ ಮಾಡಿ. ಕತೆ ಇಷ್ಟವಾಗ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. Thank you, thank you so much.